ಹುಕ್ಕೇರಿ ಪಟ್ಟಣದ ಮಹಾವೀರ ಶಾಲೆಯ ಆವರಣದಲ್ಲೇ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಷಡ್ಯಂತ್ರ ನಡೆಸುವ ಕಿಡಿಗೇಡಿಗಳ ವಿರುದ್ಧ ಪ್ರತಿಭಟನೆ ಮಾಡುವ ಕುರಿತು ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಅಭಿನವ ಶ್ರೀ ಮಂಜುನಾಥ ಗುರುಗಳು ಮಾತನಾಡಿ, ರಾಜ್ಯದಲ್ಲಿ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಕೇಳಿ ಬರುತ್ತಿದ್ದು, ಇವರ ವಿರುದ್ಧ ನಾವು ಧ್ವನಿ ಎತ್ತಬೇಕಾಗಿದೆ. ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಕೆಲವು ದೋಷಾರೋಪಗಳಿಗೆ ಶ್ರೀಗಳನ್ನ ಕೆಲವರು ತಪ್ಪಿತಸ್ಥರೆಂದು ಬಿಂಬಿಸ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಹುಕ್ಕೇರಿ ಪಟ್ಟಣದಲ್ಲಿ ದಿನಾಂಕ 19/8/2025 ಪಟ್ಟಣದ ಅಡವಿ ಸಿದ್ದೇಶ್ವರ ಮಠದಿಂದ ಕೋರ್ಟ್ ಸರ್ಕಲ್ ವರೆಗೆ ಕಾಲ್ನಡಿಗೆಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ತಾವೆಲ್ಲರೂ ಆಗಮಿಸಬೇಕೆಂದು ಪೂಜ್ಯ ಶ್ರೀಗಳು ಹೇಳಿದ್ರು. ಈ ಸಂದರ್ಭದಲ್ಲಿ ಎಲ್ಲಾ ಸಮುದಾಯದ ಹಿರಿಯರು, ತಾಲೂಕಿನ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು. ವರದಿ Shantinath Magdum, SM9 TV Kannada, Hukkeri.
ಒಂದು ಜಾಹೀರಾತು ಮಾಡೋಣ್ರಿ, ಎಲ್ಲ ತಾಲೂಕಿನ ಬಿಡುಗಡೆ ಮಾಡೋಣ. ಹತ್ತೂರಿ ಎಲ್ಲಾರು ಸರು ಎಲ್ಲಾರು ಬರ್ಲ್ರಿ, ಅಲ್ಲಿ ಎಲ್ಲಾರು ಕೂಡ್ಕೊಂಡ ಮತ್ತ ಪ್ರತಿಭಟನೆ ಮೌನವಾಗಿರ್ಬೇಕು ಅಥವಾ ಆ ಹೋರಾಟದ ಬಗ್ಗೆ ನಾವು ಎತ್ತರ ಕೊಟ್ಕೋತ ಹೋಗ್ಬೇಕು, ಅದ್ ನೀವು ಘೋಷಣೆ ಕೂಗ್ತಾ ಹೋಗ್ಬೇಕು ಅನ್ನೋದು ನಿಮ್ ನಿರ್ಣಯ. ಮತ್ತು ಘೋಷಣೆಗಳು ಇರಲಿ.
ಆಯೋಜಕರು ನೀವು ಏನ್ ಹೇಳ್ತೀರ ಅದಷ್ಟೇ ಘೋಷಣೆ.
ಹಾ, ಅದ ಒಂದೇ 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 ಒಂದ್ ಈ 2 ದಿವಸ ಒಂದು ಘೋಷಣೆ ತಯಾರು ಮಾಡೋಣ್ರಿ ಅಂತ ಅನ್ಕೋತ ಇಲ್ಲಿಂದ ಹಳಿ ನಮ್ಮ ಇದ್ರ ಮಾರ್ಗವಾಗಿ ಹೊಸ ಬಸ್ ನಿಲ್ದಾಣ ಹಾಗೂ ಕೋರ್ಟ್ ಸರ್ಕಲ್ ಹಳೆ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಕೂಡಿ ಅಲ್ಲಿ ಅಥವಾ ಈ ಮಾನವ ಸರಪಳಿ ನಿರ್ಮಾಣ ಮಾಡೋದು ಅಥವಾ ಏನೆಲ್ಲ ಜನ ಕೂಡಿ ಒಂದು ಮನವಿ ಮಾಡಿ ಅಲ್ಲಿ ಮನವಿ ತಾಲೂಕಿನ ಮುಖ್ಯ ದಂಡಾಧಿಕಾರಿಗಳಿಗೆ ಮನವಿ ಕೊಡುವ ವ್ಯವಸ್ಥೆ ಮಾಡ್ಬೇಕಂತ ನಂದು ಈ ಒಂದು ನಮ್ಮ ಈ ಏನು ಆಯೋಜಕರ ಪರವಾಗಿ ವಿನಂತಿ ಅದ.
ಅಂತ ಮಹಾವೀರಣ್ಣ ನೆಲಜಗಿಯವರು ಅವರ ಸಂಸ್ಥೆಯ ಅಡಿಯಿಂದ 500 ಜನರನ್ನ ಸ್ವಯಂ ಪ್ರೇರಿತವಾಗಿ ಕರ್ಕೊಂಡು ಬರ್ತೀನಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ರು. ಆ ನಿಟ್ಟಿನಲ್ಲಿ ನಾವೆಲ್ಲ ರಾಮ ಮಂದಿರದ ಪ್ರೊಟೆಸ್ಟ್ ಅನ್ನ ಅಥವಾ ಬೇರೆ ಬೇರೆ ಹಂತಗಳಲ್ಲಿ ಯಾವ ರೀತಿಯಾಗಿ ಹಳ್ಳಿಗಳನ್ನ ಒಕ್ಕಟ್ಟಾಗಿ ಇಟ್ಕೊಂಡು ಮಾಡಿದ್ವಿ ಅಂತಂದ್ರೆ, ಎಲ್ಲಾ ದೇವಸ್ಥಾನದ ಟ್ರಸ್ಟ್ ಆಡಳಿತ ಮಂಡಳಿ, ಗಣೇಶ ಉತ್ಸವ ಮಂಡಳಿ, ದುರ್ಗಾದೇವಿ ವಾಹಿನಿಯ ಧರ್ಮದ ಆ ಆಡಳಿತ ಮಂಡಳಿ, ಉತ್ಸವ ಮಂಡಳಿ, ಸಮಾರೋಪದ ಮಂಡಳಿ ಏನ್ ಇದ್ವಿ ಅಲ್ಲ, ಆ ಎಲ್ಲ ಮಂಡಳಿಯವರಿಗೆ ರೀಚ್ ಆಗಿ ಅವರಿಂದನೂ ಕೂಡ ಜನರನ್ನ ಕೂಡಿಸ್ತಕ್ಕಂಥ ವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದ ಸಂಘಟನೆ ಆಗ್ತದೆ. ಆಮೇಲೆ ಆ ರೀತಿಯಾಗಿ ನಾವೇನಿಲ್ಲಿ ಕುಳಿತುಕೊಂಡೇವಲ್ಲ, ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ತಾಲೂಕು ಅಧ್ಯಕ್ಷರು ಹೇಳಿದಂಗ ಇಲ್ಲಿ ಕುಳಿತ ಆ ಎರಡು ಕೈ ಜೊತೆಗೆ ಇನ್ನು 9 ಕೈ ಅಂತ ತಂದಿತ್ತು ಅಂದ್ರೆ ಒಬ್ಬ 10 ಮಂದಿನ ಕರ್ಕೊಂಡ್ ಬಂದಂಗ ಆಗ್ತದೆ. ನಾವು ವೈಯಕ್ತಿಕವಾಗಿ ಎಲ್ಲರನ್ನ ಪ್ರೇರೇಪಿಸಿ ಎಬ್ಬಿಸ್ಕೊಂಡ್ ಬರ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಮತ್ ನಾವ್ ಯಾರು ಹೇಳಿರ್ತೇವಲ್ಲ ಅವ ಮತ್ತ ಅವ್ನಿಗೆ ಹೇಳ್ಬೇಕು, ನೀವೊಂದು 5 ಮಂದಿಗೆ ಹೇಳ್ಬಿಡಪ್ಪ ಅಂತ.
ಅಂದ್ರೆ ಒಬ್ಬ 100 ಮಂದಿನ ಕರ್ಕೊಂಡ್ ಬರ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗ್ತದ. ಆ ವ್ಯವಸ್ಥೆಯನ್ನ ನಾವೆಲ್ಲರೂ ಸ್ವಯಂ ಪ್ರೇರಿತನ ಮಾಡ್ಬೇಕು. ಅದರ ಹೆಂಗ್ ಮಾಡಂದ್ರೆ ದಾದಾಗಳು ಹೆಂಗ್ ರೀಸನ್ ಒನ್ ಅಂತಂದ್ರೆ ಧರ್ಮಸ್ಥಳ ಎಲ್ಲವೂ ಒಂದಾಗಿರ್ತಕ್ಕಂಥದ್ದು. ಇವತ್ತು ಅಲ್ಲಿ ನಡೀತಿರ್ತಕ್ಕಂಥ ಒಂದು ಹೆಣ್ಣು ಮಗಳ ಅತ್ಯಾಚಾರದ ಪ್ರಕರಣವೂ ಅಲ್ಲ, ಆ ಮೂರ್ನಾಲ್ಕು ಜನ ಕಿಡಿಗೇಡಿಗಳು ಹೇಳ್ತಕ್ಕಂತಹ ವ್ಯಕ್ತಿತ್ವದ ಕುರುಹುಗಳು ಅಲ್ಲ. ಅಲ್ಲಿ ನಡೆಯೋದು ಸ್ಪಷ್ಟ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇರೋದು ಷಡ್ಯಂತ್ರ. ಪೂಜ್ಯನೀಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಜಿಯವರನ್ನ ಪದಚ್ಯುತಿಗೊಳಿಸಬೇಕು, ಅಪಮಾನ ಮಾಡಬೇಕು, ಅವರ ಗಣತೆ ವ್ಯಕ್ತ ಗೌರವಕ್ಕೆ ಧಕ್ಕೆಯನ್ನ ತರಬೇಕು. ಈ ಕಾರ್ಯವನ್ನ ಧರ್ಮಸ್ಥಳ ನಾಡಿನ ಹಳ್ಳಿ ಹಳ್ಳಿಯ ಮೂಲೆ ಮೂಲೆಗೂ ಯಾವ ರೀತಿ ವ್ಯವಸ್ಥೆಯನ್ನು ಮಾಡ್ತಾ ಇದೆ, ಅದು ಹೆಣ್ಣುಮಕ್ಕಳಾಗಿರಬಹುದು, ಉದ್ಯೋಗವಂತರಾಗಿರಬಹುದು, ಮಕ್ಕಳಿಗಾಗಿರಬಹುದು, ಎಲ್ಲಾ ರಂಗದಲ್ಲಿಯೂ ಕೂಡ ಒಂದು ವ್ಯವಸ್ಥೆಯನ್ನು ಎಷ್ಟು ಚೆನ್ನಾಗಿ ತಂದದಲ್ಲ, ತಂದ ವ್ಯವಸ್ಥೆಯನ್ನ ಹಾಳು ಮಾಡುವುದಕ್ಕಾಗಿ ಈ ಒಂದು ನಾಟಕ ಪ್ರದರ್ಶನ ಇವತ್ತು ನಡೀತಾ ಇದೆ. ಎಲ್ಲ ಚಿಂತಕರು ಬಹಳ ಚೆನ್ನಾಗಿ, ಹಿರಿಯರು ಪ್ರತೀಕಾರದ ಮುನ್ನುಡಿ ಚಿಕ್ಕೋಡಿಯಾಗಿದೆ, ಬೆಳಗಾವಿಯಾಗಿದೆ, ಇನ್ನಿತರ ಬೇರೆ ಬೇರೆ ತಾಲೂಕು, ಬೇರೆ ಬೇರೆ ಜಿಲ್ಲೆಯಲ್ಲಿ ಹಲವಾರು ಪ್ರತಿಭಟನೆಗಳಾಗ್ಯಾವ, ಮೌನ ಮೆರವಣಿಗೆ ಆಗ್ಯದ, ಏನೆಲ್ಲವೂ ಕೂಡ ಚಟುವಟಿಕೆಗಳು ಈಗಾಗಲೇ ಆಗ್ಯದ. ಆದ್ರೆ ಹುಕ್ಕೇರಿ ಹಂಗಲ್ಲ. ಇಡೀ ಕರ್ನಾಟಕದ ಹೋರಾಟಗಳನ್ನ ಒಂದು ತಕ್ಕಡಿಯಲ್ಲಿ ಹಾಕಿದಾಗ ಹುಕ್ಕೇರಿ ಕೇವಲ ಒಂದು ಹೋರಾಟ ಒಂದು ತಕ್ಕಡಿಯಲ್ಲಿ ಬಂದು ನಿಂತಿದೆ. ಹುಕ್ಕೇರಿಯಲ್ಲಿ ಗುಡುಗಿದ ಶಬ್ದ ಇಡೀ ಗಡಿನಾಡನ್ನ ಕೇಳ್ತಕ್ಕಂಥ ಒಂದು ಶಬ್ದ ಆಗ್ತದ. ಆ ನಿಟ್ಟಿನೊಳಗ ಪುಣ್ಯಭೂಮಿಯಾಗಿರ್ತಕ್ಕಂಥ ಐತಿಹಾಸಿಕ ಪ್ರಸಿದ್ಧಿ ಪಡೆದಿರುವ ನನ್ನ ತಾಲೂಕು, ನನ್ನ ಹುಕ್ಕೇರಿ, ಇಲ್ಲಿ ಮಾಡ್ತಕ್ಕಂಥ ಹೋರಾಟ, ಈ ಹೋರಾಟದ ಪ್ರತಿಫಲ ಕೆಲವೇ ದಿನದೊಳಗ ಆ ಕಳಂಕಿತವಾಗಿರ್ತಕ್ಕಂಥ ಹೆಸರಿನ ಪದಚ್ಯುತಿಯೊಂದಿಗೆ ಅದು ಮುಕ್ತವಾಗಿ ಧರ್ಮಸ್ಥಳವೇ ನಿರ್ಮಾಣಗೊಳ್ತಕ್ಕಂಥ ನಿರ್ಮಾಣಗಳಿಗೆ ನಾವೆಲ್ಲ ಎಡೆ ಆಗ್ತೀವಿ. ಧರ್ಮಸ್ಥಳ ಧರ್ಮಪೀಠದ ಸದ್ಭಕ್ತರ ವೇದಿಕೆ, ಧರ್ಮಸ್ಥಳ ಧರ್ಮಪೀಠದ ಸದ್ಭಕ್ತರ ವೇದಿಕೆ ಮೂಲಕ ಈ ಕಾರ್ಯಕ್ರಮ ನಿರ್ಮಾಣ ಆಗ್ತದೆ. ಅಲ್ಲಿ ತಾವ ಚರ್ಚೆಗಳಿರೋದಿಲ್ಲ. ಇದು ಒಂದು.